Hi all, Shweta Lashith Raj ವ್ಲಾಗ್ಸ್ಗೆ ಸ್ವಾಗತ. ನನ್ನ ಮಗ ಇವತ್ತು ತಂತಾನೇ ಆಟ ಆಡ್ತಾ ಇದ್ದಾನೆ, ಮನೆ ತುಂಬ ಆಟ ಸಾಮಾನು ಅಂಟ್ಕೊಂಡು. ಮಧ್ಯಾಹ್ನ ಸ್ಕೂಲ್ ಮುಗಿದ್ಮೇಲೆ ಆಟ ಆಡೋಕ್ಕೆ ಶುರು ಮಾಡಿದವನು. ಎಲ್ಲಿ ನಾನು ಮಲಗಿಸ್ಬಿಡ್ತೀನಿ ಅಂತ ಆಟ ಆಡಬೇಕು ಅಂತ ನೆಪ ಮಾಡಿಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಅವನಿಗೆ ನಿದ್ದೆ ಮಾಡಿಸಿ ನಾನು ಸೀರೆಗೆ ಫಾಲ್ಸ್ ಹಾಕ್ತಾ ಕೂತಿದ್ದೀನಿ. ಫ್ರೀ ಇರೋವಂಥ ಟೈಮಲ್ಲಿ ಯಾವುದಾದ್ರೂ ಸೀರೆ ಫಾಲ್ಸ್ ಹಾಕಬೇಕು ಅಂದರೆ ನಾನು ಫಾಲ್ಸ್ ಹಾಕ್ಕೊಂಡು ಬಿಡ್ತೀನಿ. ಈ ರೀತಿ ನಾವು ಮಾಡೋದ್ರಿಂದ ಮನೇಲಿ ಸ್ವಲ್ಪ ಖರ್ಚು ಕಮ್ಮಿ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ನೀವು ಕೂಡ ಉಳಿಸೋಕೆ ಟ್ರೈ ಮಾಡಿ. ಇನ್ನು ನಿದ್ದೆ ಮಾಡಿ ಎದ್ದಾದಮೇಲೆ ಮಾಡಿ ಮೇಲಿರುವಂಥ ಗಾರ್ಡನ್ಗೆ ನೀರು ಹಾಕೋಕ್ಕೆ ಅಪ್ಪ ಮಗ ಸೇರಿಕೊಂಡು ನೀರು ಹಾಕ್ತಾಯಿದ್ದಾರೆ. ಅಪ್ಪ ಆ ಗಿಡಕ್ಕೆ ನೀರು ಹಾಕಿ, ಈ ಗಿಡಕ್ಕೆ ನೀರು ಹಾಕಿ ಅಂತ ಹೇಳ್ತಾಯಿದ್ರೆ ನನ್ನ ಮಗ ಹಾಕ್ತಾ ಒಂದೊಂದೇ ಒಂದೊಂದೇ ಹಾಕ್ತಾ ಬರ್ತಾ ಇದ್ದಾನೆ. ಮಕ್ಕಳು ಯಾವ ಕೆಲಸನ ಇಷ್ಟಪಟ್ಟು ಮಾಡ್ತಾರೋ ಆ ಕೆಲಸನ ಮಾಡಬೇಕು, ಅವರಷ್ಟಕ್ಕೆ ಬಿಡಿ ಅಂತ ಯಾವಾಗೂ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ನಿಮ್ಮ ಮನೇಲೂ ಹೀಗೆ ಅಂತ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಾರ್ಡನಲ್ಲಿ ಬಿಟ್ಟಿದ್ದಂಥ ಡೈರಿ ಹೂವು ಕಲರ್ ನೋಡಿ ತುಂಬಾ ಇಷ್ಟ ಆಯಿತು. ಆ ಕಲರು ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಆದಮೇಲೆ ದೋಸೆಗೆ ನೆನೆ ಹಾಕಿದ್ದ ಅಕ್ಕಿನ ರುಬ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಈಗಲೇ ಉಪ್ಪು ಹಾಕಿ ನೆನೆ ಹಾಕಿದ್ರೆ ಚೆನ್ನಾಗಿ ಹುಳಿ ಬರುತ್ತೆ ಅಂತ ನಾವು ಈಗಲೇ ಉಪ್ಪು ಹಾಕ್ಬಿಡ್ತೀನಿ. ಕೆಲವರು ಹಾಕೋದಿಲ್ಲ. ಇದಾಗಿತ್ತು ಇವತ್ತಿನ daily vlog.